Audio Jungle.
ಆರೋಪಗಳಿದ್ದರೇ ದಾಖಲೆ ಸಮೇತ ಸಾಬೀತುಪಡಿಸಿ ಎಂದು ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷ ಸಯ್ಯದ್ ಸಿಕಂದರ್ ಎಚ್ಚರಿಕೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಕಳೆದ ಐದು ದಿನಗಳ ಹಿಂದೆ ಹಾಸನ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಉಪಾಧ್ಯಕ್ಷರಾದ ಬಿ ಎಚ್ ಸುಲೇಮಾನ್ ಮತ್ತು ಇತರರು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರ ಮತ್ತು ವಕ್ಫ್ ಅಧಿಕಾರಿಗಳ ವಿರುದ್ಧ ಮಾಡಿರುವ ಆರೋಪಗಳಿಗೆ ಪ್ರತಿಯಾಗಿ ನಡೆಸುತ್ತಿರುವ ಈ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟೀಕರಣ ನೀಡುವುದೇನೆಂದರೆ, ಅವರ ಮೊದಲ ಆರೋಪ ಏನೆಂದರೆ, ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯಲ್ಲಿ ಇಪ್ಪತ್ತೊಂದು ಜನ ಸದಸ್ಯರಿದ್ದು ಅಧ್ಯಕ್ಷರು ಮತ್ತು ಜಿಲ್ಲಾ ವಕ್ಫ್ ಅಧಿಕಾರಿ ಇಬ್ಬರು ಸೇರಿ ಇಷ್ಟ ಬಂದಂತೆ ಆಡಳಿತ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿರುತ್ತಾರೆ. ಈ ಆರೋಪವು ಸತ್ಯಕ್ಕೆ ದೂರವಾಗಿದ್ದು, ವಕ್ಫ್ ಸಂಸ್ಥೆಗಳಲ್ಲಿ ಯಾವುದೇ ಸಮಸ್ಯೆಗಳಾದರೆ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಸಭೆಗಳಲ್ಲಿ ಚರ್ಚಿಸಿ ಸದಸ್ಯರುಗಳ ಸಲಹೆ ಸೂಚನೆ ಪಡೆದು ಕಾನೂನಿನ ಅಡಿಯಲ್ಲಿ ಕೆಲಸ ನಿರ್ವಹಿಸಲಾಗುತ್ತದೆ. ಕೆಲವು ತುರ್ತು ಸಂದರ್ಭವಿದ್ದಲ್ಲಿ ನಾನು ಮತ್ತು ವಕ್ಫ್ ಅಧಿಕಾರಿಗಳು ಕಾನೂನಿನ ಅಡಿಯಲ್ಲಿ ಅವಕಾಶವಿದ್ದರೆ ಮಾತ್ರ ನಿರ್ಣಯ ತೆಗೆದುಕೊಂಡು ಕೇಂದ್ರ ಕಚೇರಿಗೆ ವರದಿ ಸಲ್ಲಿಸಿ ಸಮಸ್ಯೆ ಬಗೆಹರಿಸುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ತಿಳಿಯಪಡಿಸುತ್ತೇನೆ ಎಂದು ಸ್ಪಷ್ಟಪಡಿಸಿದರು. ನಮ್ಮ ಶಿಫಾರಸು ಸಲಹೆ ಮೇರೆಗೆ ತೀರ್ಮಾನ ತೆಗೆದುಕೊಳ್ಳುವುದು ಮತ್ತು ನಿರಾಕರಿಸುವುದು ಕೇಂದ್ರ ಕಚೇರಿಯ ಅಧಿಕಾರಿಗಳಿಗೆ ಬಿಟ್ಟ ವಿಚಾರ ಮತ್ತು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು. ಇಪ್ಪತ್ತಾರು ತಿಂಗಳಿನಲ್ಲಿ ಕೇವಲ ನಾಲ್ಕು ಸಭೆಗಳನ್ನು ಮಾಡಿದ್ದಾರೆ ಎಂದು ಆರೋಪಿಸಿದ್ದು, ಇದಕ್ಕೆ ನಾನು ಸ್ಪಷ್ಟೀಕರಣ ನೀಡುವುದೇನೆಂದರೆ, ನಮ್ಮ ಸಲಹಾ ಸಮಿತಿ ಅಧಿಕಾರಕ್ಕೆ ಬಂದು ಎರಡು ವರ್ಷದಲ್ಲಿ ಇದುವರೆಗೆ ಏಳು ಸಭೆಗಳನ್ನು ನಡೆಸಿದ್ದು, ಕೆಲವು ಸಂದರ್ಭಗಳಲ್ಲಿ ಕೋರಂ ಅವಶ್ಯಕತೆ, ಚುನಾವಣಾ ನೀತಿ ಸಂಹಿತೆ ಇತ್ಯಾದಿ ಕಾರಣಾಂತರಗಳಿಂದ ಸಭೆಗಳನ್ನು ನಡೆಸಲು ಅವಕಾಶವಾಗಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಾವಧಿಯಲ್ಲಿ ಸಭೆಗಳನ್ನು ನಡೆಸಿ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದು ಎಂದು ವಕ್ಫ್ ಸಂಸ್ಥೆಗಳಿಗೆ ಸರ್ಕಾರದಿಂದ ನೀಡಲಾದ ಫ್ರೀಜರ್ಗಳನ್ನು ವಿತರಣೆ ಮಾಡುವುದು ಸಮಿತಿಯ ಗಮನಕ್ಕೆ ತಾರದೆ ಯಾವುದೋ ಹಳ್ಳಿಗೆ ವಿತರಣೆ ಮಾಡಿರುವ ಆರೋಪ ಮಾಡಿದ್ದು, ಇದಕ್ಕೆ ಉತ್ತರಿಸುವುದೇನೆಂದರೆ, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ಫ್ರೀಜರ್ ಯಾವ ಸಂಸ್ಥೆಗಳಿಗೆ ನೀಡಬೇಕೋ ಅಂತಹ ಸಂಸ್ಥೆಗಳನ್ನು ಪಟ್ಟಿ ಮಾಡಿ ತುರ್ತಾಗಿ ಕಳುಹಿಸಿಕೊಡಲು ಅಧಿಕಾರಿಗಳಿಗೆ ಸೂಚನೆ ಬಂದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಹದಿಮೂರು ವಕ್ಫ್ ಸಂಸ್ಥೆಗಳ ಪಟ್ಟಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ. ಆದರೆ ಸರ್ಕಾರವು ಹದಿಮೂರು ಸಂಸ್ಥೆಗಳ ಪೈಕಿ ಹತ್ತು ಸಂಸ್ಥೆಗಳಿಗೆ ಮಂಜೂರು ಮಾಡಿ ಆದೇಶಿಸಿದ್ದು, ಅದರಲ್ಲೂ ಸಹ ಕೇವಲ ಎಂಟು ಸಂಸ್ಥೆಗಳಿಗೆ ಮಾತ್ರ ಬಿಡುಗಡೆ ಮಾಡಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಮುಖೇನ ಈ ಕಚೇರಿಗೆ ಕಳುಹಿಸಿಕೊಟ್ಟಿರುತ್ತಾರೆ. ಸದಸ್ಯರ ಚುನಾವಣೆಗೆ ಘೋಷಣೆಯಾಗಿದ್ದು, ನೀತಿ ಸಂಹಿತೆ ಜಾರಿಯಲ್ಲಿದ್ದುದರಿಂದ ಯಾವುದೇ ಸಭೆ ಸಮಾರಂಭ ಮಾಡುವಂತಿರಲಿಲ್ಲ. ಹೀಗಿರುವಲ್ಲಿ ಅಧಿಕಾರಿಯವರು ನನ್ನೊಂದಿಗೆ ಚರ್ಚಿಸಿ ಬಳಿಕ ನಾನು ಖುದ್ದಾಗಿ ಭೇಟಿ ನೀಡಿ ನಮ್ಮ ಸಮಕ್ಷಮ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಕರೆಸಿ ವಿತರಣೆ ಮಾಡಲಾಗಿರುತ್ತದೆ. ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿರುವುದಿಲ್ಲ ಎಂದು ಹೇಳಿದರು. ಒಂದೂವರೆ ವರ್ಷದಿಂದ ಮಸೀದಿಗಳ ಅರ್ಜಿಗಳನ್ನು ವಿಲೇವಾರಿ ಮಾಡಿಲ್ಲ ಎಂದು ಆರೋಪವಿದ್ದು, ಇದಕ್ಕೆ ಉತ್ತರಿಸುವುದೇನೆಂದರೆ, ಹಾಸನ ಜಿಲ್ಲೆಯ ವಕ್ಫ್ ಕಚೇರಿಯಲ್ಲಿ ಯಾವುದೇ ಅರ್ಜಿಗಳು, ಪ್ರಸ್ತಾವನೆಗಳು, ಕೆಲವು ಕಾನೂನಾತ್ಮಕ ತೊಡಕುಗಳಿರುವ ಪ್ರಸ್ತಾವನೆಗಳನ್ನು ಹೊರತುಪಡಿಸಿ ಇತ್ಯರ್ಥಕ್ಕೆ ಬಾಕಿ ಯಾವುದೇ ಅರ್ಜಿಗಳಿರುವುದಿಲ್ಲ.
ಬಂದಂಥ ಅರ್ಜಿಗಳನ್ನು ಪರಿಶೀಲಿಸಿ ಕಾನೂನಿನ ಅಡಿಯಲ್ಲಿ ಇತ್ಯರ್ಥಗೊಳಿಸಲಾಗುತ್ತಿದೆ. ವಕ್ಫ್ ಅಧಿಕಾರಿಯಾದ ಶ್ರೀಮತಿ ಜರೀನಾ ಬೇಗಂ ಇವರ ವಿರುದ್ಧ ಮಾಡಿರುವ ಆರೋಪವೇನೆಂದರೆ, ಇವರು ಸರ್ಕಾರಿ ಅಧಿಕಾರಿಯಾಗಿದ್ದು ಬಿ ಪಿ ಎಲ್ ಕಾರ್ಡ್ ಹೊಂದಿರುತ್ತಾರೆ ಹಾಗೂ ಅಧಿಕಾರಿಯವರು ಮೂವತ್ತು ವರ್ಷಗಳಿಂದ ಒಂದೇ ಕಡೆ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿರುತ್ತಾರೆ. ಅಧಿಕಾರಿಯವರು ಹೊಂದಿರುವ ಬಿ ಪಿ ಎಲ್ ಕಾರ್ಡ್ ವಿಷಯವು ಅವರ ವೈಯಕ್ತಿಕ ವಿಚಾರವಾಗಿದ್ದು, ಸಂಬಂಧಪಟ್ಟ ಇಲಾಖೆಯವರು ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಬಗ್ಗೆ ತನಿಖೆ ನಡೆಸಿದ್ದು, ಅನಧಿಕೃತವಾಗಿ ಪಡೆದಿರುವುದರಿಂದ ಅವರ ಬಿ ಪಿ ಎಲ್ ಕಾರ್ಡನ್ನು ವಜಾಗೊಳಿಸಿ ಅಧಿಕಾರಿಯವರಿಗೆ ದಂಡ ಹಾಕಿರುತ್ತಾರೆ. ಇದು ಮುಗಿದ ಅಧ್ಯಾಯವಾಗಿರುತ್ತದೆ. ಆದರೂ ಸಹ ಈ ವಿಚಾರವನ್ನು ಬಹಿರಂಗವಾಗಿ ಪದೇ ಪದೇ ಎಳೆದು ತರುವುದು ಸೂಕ್ತವಲ್ಲ. ಅಧಿಕಾರಿಯವರ ವಿರುದ್ಧ ಈ ರೀತಿಯಾಗಿ ಅನವಶ್ಯಕವಾಗಿ ಅವಮಾನ, ಚಿತ್ರಹಿಂಸೆ ಮಾಡುವುದು ಆರೋಪ ಮಾಡುವವರ ಘನತೆ ಗೌರವಕ್ಕೆ ಶೋಭೆ ತರುವಂಥದ್ದಲ್ಲ. ಶ್ರೀಮತಿ ಜರೀನಾ ಬೇಗಂರವರು ಹಾಲಿ ಪ್ರಭಾರ ವಕ್ಫ್ ಅಧಿಕಾರಿಯಾಗಿದ್ದು, ಈ ಹಿಂದೆ ವಿವಿಧ ಹುದ್ದೆಗಳಲ್ಲಿ typist, S D A, F D A ಆಗಿ ಚಿಕ್ಕಮಗಳೂರು, ಕೊಡಗು ಮತ್ತು ಹಾಸನ ಜಿಲ್ಲೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ನನ್ನ ಎರಡೂವರೆ ವರ್ಷಗಳ ಅವಧಿಯಲ್ಲಿ ವಕ್ಫ್ ಅಧಿಕಾರಿಯವರು ವಕ್ಫ್ ಇಲಾಖೆಯ ಕೆಲಸ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಉತ್ತಮ ರೀತಿಯಲ್ಲಿ ಸಹಕರಿಸಿ ಒಳ್ಳೆಯ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮ್ಮ ಮನೆ ಮುಂದ್ಗಡೆ ನನಗೆ ಹುಳ ಬಿದ್ದು ಸಾಯ್ ಸಾಯ್ತೀನಿ ನಾನು. ಆ ಥರ ಒಂದು ಆಲೋಚನೆಯಿಂದ ಬದುಕ್ತಿರೋ ನಾನು. ದಯವಿಟ್ಟು ಈ ಥರ ಆರೋಪ ಮಾಡೋಕ್ಕಿಂತ ಮುಂಚೆ ಏನಾರ ತಮ್ಮ ಹತ್ರ ಏನಾರ ದಾಖಲೆಗಳಿದ್ರೆ ದಾಖಲೆ ಸಮೇತ ಬಂದು ನೀವು ಬಿಡುಗಡೆ ಮಾಡಿ, ನನ್ನ ಬಗ್ಗೆ ಆರೋಪ ಮಾಡಿ. ಸುಮ್ ಸುಮ್ಮನೆ ಯಾರೋ ಹೇಳಿದ್ರು, ಯಾರೋ ಹೇಳ್ಕೊಟ್ರು, ಯಾರೋ ಮಾಡಿದ್ರು ಅಂತ ಹೇಳಿ ಸುಮ್ ಸುಮ್ಮನೆ ನಿಮಗೆ ಏಜ್ ಬೇರೆ ಜಾಸ್ತಿ ಆಗಿದೆ, ಸುಮ್ ಸುಮ್ಮನೆ ನೀವು ಬಂದು ಈ ಥರ ಆರೋಪ ಮಾಡೋದು ಒಬ್ಬರ ಮೇಲೆ ಒಳ್ಳೇದಲ್ಲ ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ಒಂದು ಸ್ಪಷ್ಟೀಕರಣ ಕೊಡೋಕೆ ಬಂದಿದ್ದೀನಿ. ಸರಿನಾ? ಹಾಂ, ಅವ್ರ ಮೇಲೆ ನಾನು ಜಿಲ್ಲಾ ಒಕ್ಕೂಟ ಅಧ್ಯಕ್ಷ, ಅವರು ವಕ್ಫ್ ಆಫೀಸರ್, ವಕ್ಫ್ ಅಧಿಕಾರಿ ಅಧಿಕಾರಿ ಹಾಂ, ಹೌದು. ಆಮೇಲೆ ಈ ಫೀಸರ್ ಅಂತ ಹೇಳಿ ಏನು.
ಪತ್ರಿಕಾಗೋಷ್ಠಿಯಲ್ಲಿ ಚನ್ನರಾಯಪಟ್ಟಣ ಜಾಮಿ ಮಸೀದಿ ಸಮೀಂ ಉಲ್ಲಾ, ಅಬ್ದುಲ್ ಮಜೀದ್ ಇತರರು ಉಪಸ್ಥಿತರಿದ್ದರು.